ಸ್ಮಶಾನಕ್ಕೆ ಹೋಗಿ ಬರುವ ರಸ್ತೆಯನ್ನು ಕೆಲ ಬಲಾಢ್ಯರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವುದರಿಂದ ಗ್ರಾಮದಲ್ಲಿ ಯಾರಾದರೂ ಸತ್ತರೆ ಸ್ಮಶಾನಕ್ಕೆ ಶವವನ್ನು ಸಾಗಿಸಿ ಮಣ್ಣು ಮಾಡಲು ಸೂಕ್ತ ರಸ್ತೆ ಇಲ್ಲದೆ ಗ್ರಾಮಸ್ಥರು ಪರದಾಡುವಂತಾಗಿರುವ ಘಟನೆ ಬನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಬನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೇಳರಲ್ಲಿ ಎರಡು ಎಕರೆ ಇಪ್ಪತ್ತೈದು ಗುಂಟೆ ಜಮೀನು ಸರ್ಕಾರಿ ಸ್ಮಶಾನಕ್ಕೆ ಮೀಸಲಿಡಲಾಗಿದ್ದು, ಪಹಣಿಯಲ್ಲಿ ಸಹ ನಮೂದಾಗಿರುತ್ತೆ. ಈ ಸ್ಮಶಾನದ ಜಮೀನಿಗೆ ಹೋಗಿ ಬರಲು ಪುರಾತನ ಕಾಲದಿಂದಲೂ ಐವತ್ತು ಅರವತ್ತು ಅಡಿಗಳ ರಸ್ತೆಯು ಬನಹಳ್ಳಿ ಗ್ರಾಮದಿಂದ ಸ್ಮಶಾನದವರೆಗೂ ಇರುತ್ತೆ. ಹೀಗಿರುವಾಗ ಪುರಾತನ ಕಾಲದಿಂದಲೂ ಬನಹಳ್ಳಿ ಗ್ರಾಮದ ಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೇಳರ ಎರಡು ಇಪ್ಪತ್ತೈದು ಗುಂಟೆ ಸ್ಮಶಾನದ ಜಮೀನಿನವರೆಗೂ ಇರುವ ರಸ್ತೆಯನ್ನು ಬಾಜು ಸರ್ವೆ ಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೈದು ಮತ್ತು ಕೈವಾರ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಹದಿನೆಂಟು, ಇನ್ನೂರ ಹತ್ತೊಂಬತ್ತು, ಇನ್ನೂರ ಇಪ್ಪತ್ತೆಂಟು ನಂಬರ್ಗಳು ಖಾತೆದಾರರು ಅಕ್ರಮವಾಗಿ ಮತ್ತು ದೌರ್ಜನ್ಯದಿಂದ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಮಾಡುತ್ತಿದ್ದಾರೆ. ಇದರಿಂದಾಗಿ ಬನಹಳ್ಳಿ ಗ್ರಾಮದಲ್ಲಿ ಯಾರಾದರೂ ಸತ್ತಾಗ ಶವ ಸಂಸ್ಕಾರಕ್ಕೆ ಹೋಗಿ ಬರಲು ಹಾಗೂ ಇತರೆ ಪೂಜಾ ಕಾರ್ಯಕ್ರಮಗಳಿಗೆ ಹೋಗಿ ಬರಲು ಸಹ ರಸ್ತೆ ಇಲ್ಲವಾಗಿದ್ದು, ಗೆನಿಮೆಗಳ ಮೇಲೆ, ಹಳ್ಳ ದಿನ್ನೆಗಳ ಮೇಲೆ, ಮುಳ್ಳು ಕಂಪಗಳ ಮೇಲೆ ನಡೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಎದುರಾಗಿ ಬನಹಳ್ಳಿ ಗ್ರಾಮಸ್ಥರು ತುಂಬ ತೊಂದರೆ ಅನುಭವಿಸುವಂತಾಗಿದೆ. ಸ್ಮಶಾನ ರಸ್ತೆ ಅಕ್ರಮ ಒತ್ತುವರಿಯನ್ನು ತೆರವುಗೊಳಿಸಿ ಸರ್ವೆ ಮಾಡಿಕೊಡುವಂತೆ ತಹಸೀಲ್ದಾರ್ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಬನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬನಹಳ್ಳಿ ಗ್ರಾಮದ ಸರ್ಕಾರಿ ಸ್ಮಶಾನ ಸರ್ವೆ ನಂಬರ್ ಅರವತ್ತೇಳರ ಎರಡು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನು ಸರ್ವೆ ಮಾಡಿಸಿ ಕೂಡಲೇ ಒತ್ತುವರಿದಾರರನ್ನು ತೆರವುಗೊಳಿಸಿ ಸುಗಮವಾಗಿ ಸ್ಮಶಾನಕ್ಕೆ ಹೋಗಿ ಬರಲು ರಸ್ತೆ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬನಹಳ್ಳಿ ಗ್ರಾಮದ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷ ಬಿ ಎನ್ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಬನಹಳ್ಳಿ ಬಿ ಜಿ ಮಂಜುನಾಥ್, ಖಜಾಂಚಿ ಬಿ ಎನ್ ಚಂದ್ರಪ್ಪ, ಸದಸ್ಯರಾದ Banahalli B V Ravindra, M Krishnappa, Thyagaraj, Jayaram, Arun Kumar ಸೇರಿದಂತೆ ಬನಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಹೇಳು.
ಎಂ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು.
ಊರ ಹೆಸ್ರು, ಅಡ್ರೆಸ್ ಹೇಳು.
ಬನಹಳ್ಳಿ, ಕೈವಾರ,
ಹಾಂ, ಕೈವಾರ ಪಂಚಾಯತ್. ಹಾಂ.
ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ, ಬನಹಳ್ಳಿ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು. ನಾವು ನಾ ನಾಲ್ಕು ವರ್ಷದಿಂದ ನಾವು ತಹಸೀಲ್ದಾರ್ ಹತ್ರ ಹೋಗಿ ಕೇಳ್ಕೊಂಡು ಅರ್ಜಿ ಕೊಟ್ಟರು ಕೂಡ ನಮ್ಗೆ ಬಂದು ರಸ್ತೆ ಮಾಡಿಕೊಟ್ಟಿಲ್ಲ. ಮಶಾನಕ್ಕೆ ಎರಡು ಕಾಲು ಎಕರೆ ಮಶಾನ ಇದೆ. ನಾವು ಊರ ಕಾರ್ಯದ ಮುಖ್ಯಸ್ಥರು, ಕಾರ್ಯಗಳು ಮಾಡೋಂಥವ್ರು ನಾವು. ನಾವು ಎಷ್ಟು ಮಾ ಹೇಳಿದ್ರು ಯಾರೂ ಬಂದು ತಡೆ ಮಾಡ್ತಾ ಇರ್ತಾರೆ. ಅಲ್ಲಿ ಸರಿಯಾಗಿ ಬರೋಕ್ಕಿಲ್ಲ. ಸರಿಯಾಗಿ ಬಂದು ನಮ್ಮ ಕಲ್ತೆ ಮಾಡಿಕೊಳ್ಳಿ ಅಂದರೆ ಸರಿಯಾಗಿ ಬರೆಸೋದಿಲ್ಲ, ಅಲ್ಲೇ ನಿಲ್ಸ್ಕೊಂಡ್ಬಿಡ್ತಾರೆ. ಹೀಗೆ ಮಾಡಿ ನಮಗೆ ಮಶಾನಕ್ಕೆ ಬರೋಕ್ಕೆ ರಸ್ತೆಯೇ ಇಲ್ಲ. ರಸ್ತೆನೇ ಇಲ್ಲದೇ ನಮಗೆ ಈಗ ಎಲ್ಲೆಲ್ಲೋ ದೂರ ಎಲ್ಲೆಲ್ಲೋ ಬರ್ತಾಯಿದ್ದೀವಿ ನೋಡಿ.
ಈಗ ನಾವು
ಬೇರೆ ಜಮೀನಲ್ಲಿ ಬಂದರೆ ದಾರಿ ಬಿಡ್ತಾ ಇಲ್ಲ ಅವರು, ಈ ಥರ ಪ್ರಾಬ್ಲಮ್ ಆಗಿದೆ.
ಬಿಡು ಬಿಡು, ನಾನು ಹೇಳ್ತೀನಿ ಕೊಡಿ.
ಹೇಳು ಚಂದ್ರ ನೀನು.
ಸ್ಮಶಾನದ್ದು ಇವತ್ತಿನ ತೊಂದರೆ ಅಲ್ಲ, ಸುಮಾರು ನಾಲ್ಕು ವರ್ಷ ಹಿಂದೆ ನಾವು ಈ ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀರಿ.
ಹಾಂ
ಏನಂತ, ಸ್ಮಶಾನಕ್ಕೆ ರಸ್ತೆ ಇಲ್ಲ, ಓಡಾಡೋಕ್ಕೆ ಜಾಗ ಇಲ್ಲ, ತೊಂದರೆ ಆಗ್ತಾ ಇದೆ, ದಯವಿಟ್ಟು ನೀವು ಬಂದು ನಮಗೆ ದಾರಿ ಮಾಡಿಕೊಡ್ಬೇಕು. ಬಲಾಢ್ಯರು ಇಲ್ಲಿ ಏನಾಗಿದೆ ಅಂತಂತಂದರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರು. ಯಾಕಂತಂತಂದರೆ ಸುಮಾರು ಅಂತಂತಂದ್ರೆ ಅವ್ರಿಗೆ ಏನು ಗತಿ ಇಲ್ಲ. ಇವಾಗ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೋ ಅವ್ರಿಗೆ ಆಸ್ತಿ ಇಲ್ಲ, ಜಮೀನಿಲ್ಲ, ಇನ್ನೊಂದು ಏನಿಲ್ಲ. ಒಬ್ಬ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನಿರೋಂಥ ಓರೆ ಸ್ಮಶಾನಕ್ಕೆ ದಾರಿ ಬಿಡಿದ್ರೆ ಒತ್ತುವರಿ ಮಾಡ್ಕೊಂಡವ್ರೆ ಅಂತಂದರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಇವತ್ತು ಒಬ್ಬ ದಲಿತ ಹನ್ನೊಂದು ಹನ್ನೊಂದು ದಿನ ಇವತ್ತು ನಿನ್ನೆ ಕಾರ್ಯ, ಯಾರೋ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರ ತಮ್ಮ ಸತ್ತೋಗಿದ್ದಾನೆ ಮೊನ್ನೆ.
ಅಣ್ಣ ಅಣ್ಣ ಅಣ್ಣ.
ಎಷ್ಟು ಅಣ್ಣ ಅಣ್ಣ ಹನ್ನೆರಡು ದಿನ ಆಗಿದೆ, ಇವತ್ತಿಗೆ ಹನ್ನೆರಡು ದಿನ. ಅವರು ಎಣ್ಣೆ ಎತ್ಕೊಂಬರೋಕ್ಕಾಗಲಿಲ್ಲ ಅನ್ನಿಲ್ಲ. ಖಾಸಗಿ ಅವ್ರ ಜಮೀನಾಗ ಅವ್ರು ಎಷ್ಟು ಬಾಧೆ ಬಿದ್ದಿದ್ದಾರೆ ಅಂತ ಊರಿನ ಮುಖಂಡರಿಗೆಲ್ಲ ಗೊತ್ತು. ಬರೋಕ್ಕಾಗಲಿಲ್ಲ. ಯಾಕೆ ಬರೋಕ್ಕಾಗಲಿಲ್ಲ ಅಂತಂದರೆ ಚರಂಡಿ ನೀರು ಬರೋಂಥ ಇದರಲ್ಲಿ ಏನೋ ಒಂದು ಕಾಲುವೆ ಇತ್ತು, ಆ ಕಾಲುವೆನಲ್ಲಿ ಚರಂಡಿ ನೀರು ಗಲೀಜು ನೀರು ಬಿಟ್ಟಿದ್ದಾರೆ. ಊರಲ್ಲಿ ಸ್ನಾನ ಮಾಡಿದ್ದು, ಹಸು ಸಗಣಿ ಗಂಜನ ಎಲ್ಲ ಎಲ್ಲ ಪ್ರತಿಯೊಂದು ಗಲೀಜು ನೀರನ್ನು ಆ ಚರಂಡಿನಲ್ಲಿ ಬರ್ತದೆ. ಆ ಚರಂಡಿ ಗಲೀಜಲ್ಲಿ ಬರೋಕ್ಕಾಗಲ್ಲ ಅನ್ನಿಲ್ಲ. ಆದ್ರಿಂದ ನಮ್ಮ ಹಿರಿಯರು ಏನು ಒಂದು ಇವತ್ತು ಸ್ಮಶಾನ ಒಂದು ಆಗಿನ ಕಾಲದಾಗೆ ಒಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ ಜಮೀನನ್ನ ಇಲ್ಲಿ ರಿಸರ್ವೇಷನ್ ಮಾಡಿ ಸರ್ಕಾರಿ ಸ್ಮಶಾನ ಅಂತ ಹೇಳ್ಬಿಟ್ಟು ರಿಸರ್ವ್ ಆಗಿದೆ. ಆದರೆ ಸುಮಾರು ನಾಲ್ಕು ವರ್ಷ ಹಿಂದೆ ಒಂದು ಅರ್ಧ ಎಕರೆ ಜಮೀನಿತ್ತು, ಇದರಲ್ಲಿ ಎರಡೂವರೆ ಎಕರೆ ಒತ್ತು ಒತ್ತುವರಿ ಮಾಡಿದರು. ನಾವು ಅರ್ಜಿಗಳು ಕೊಟ್ಬಿಟ್ಟು ನಾವೇ ಸ್ವಂತ ಮ ಇದು ಏನೋ ಇಲ್ಲಿ ಶ್ರಮ ವಹಿಸಿ ನಮ್ಮ ಕಮಿಟಿ ಇದೆ, ಕಮಿಟಿ ಅಧ್ಯಕ್ಷರು ಬಂದು ನಮ್ಮ ಊರಿನ ಮುಖಂಡರು ನಾನಸಾಮಣ್ಣ ಅಂತ ನಾವೇ ಇವರು ನಮ್ಮ ರೆವೆನ್ಯೂ ಎಲ್ಲ ಎಲ್ಲ ನಮ್ಗೆ ಸಪೋರ್ಟ್ ಕೊಟ್ಟರು. ಸಪೋರ್ಟ್ ಕೊಟ್ಟಿದ್ದರಿಂದ ಸುತ್ತು ನಾವು ಫೆನ್ಸಿಂಗ್ ಮಾಡಿದ್ರಿ. ಫೆನ್ಸಿಂಗ್ ಮಾಡಿ ಎರಡು ಎಕರೆನ ಇದು ಎರಡು ಎಕರೆ ಇಪ್ಪತ್ತೈದು ಕುಂಟೆನ ನಾವು ಇವತ್ತು ಸ್ಮಶಾನಕ್ಕೆ ಒತ್ತುವರಿ ಆಗಿದ್ದನ್ನು ತಿರುಗೊಳಿಸಿದ್ರಿ. ಆದರೆ ತಿರುಗೊಳಿಸಿದ್ದಾಗಿದ್ದ ತಕ್ಷಣ ರಸ್ತೆ ಬೇಕು, ರಸ್ತೆ ಮಾಡೋಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತಂದರೆ ಇದು ನಾವು ಸ್ಮ ಅರ್ಜಿ ಕೊಟ್ಟರೆ ಯಾರಿಗೆ, ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟರೆ ಅಲ್ಲಿ ಇವರು ನಮ್ಮ ಯಾರು ಅಂತೀರ ಊರಿನ ಮುಖಂಡರಾದಂಥ ಬಿ ನಂಜನಗೌಡರವರು ರಾಜಕೀಯ ಇಂಪ್ಲೂಯೆನ್ಸ್ ಉಪಯೋಗಿಸಿ ತಹಶೀಲ್ದಾರ್ಗೆ ಮತ್ತು ಮೇಲಿನ ಅಧಿಕಾರಿಗಳಿಗೆ ಏನು ಮಾಡ್ತಾರೆ ಅಂತಂದರೆ, ನೀವು ಬರೋಕ್ಕೆ ಹೋಗ್ಬೇಡ್ರಿ, ಬಂದರೂ ಕೂಡ ಒಂದು ಪಕ್ಕ ಸರ್ವೆ ಮಾಡಿಬಿಟ್ಟು ಹೋಗ್ರಿ, ಏನೋ ಒಂದು ಅವ್ರಿಗೆ ಹೇಳ್ಬಿಟ್ಟು ಮೊನ್ನೆ ಒಂದು ಸತಿ ಬಂದಿದ್ರು. ಯಾವಾಗ ಒಂದು ವರ್ಷ ಹಿಂದ್ಗಡೆ ಒಂದು ಸತಿ ಬಾಧೆ ಬಿದ್ದು ಕರ್ಕೊಂಬಂದ್ರಿ. ಯಾರೋ ನಮ್ಮ ರವೀಣ್ಣ, ನಾಣಸಮಣ್ಣ, ಕೃಷ್ಣಣ್ಣ ಎಲ್ಲ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಪ್ರಚಾರ ಮಾಡಿ ಅವನ್ನೆಲ್ಲ ಕರೆಸಿ ಎಲ್ಲ ಮುಖಂಡರು ಸಮ್ಮುಖದಾಗ ಅಳತೆ ಮಾಡಿದ್ರಿ.
ಊರಿನ ಗ್ರಾಮಸ್ಥರು.
ಅಳತೆ ಮಾಡೋದ್ರಾಗ ಒಂದು ಕಡೆ ಮಾತ್ರ ಅಳತೆ ಮಾಡಿದ್ರು. ಅಳತೆ ಮಾಡಿಬಿಟ್ಟು ಇನ್ನೊಂದು ಕಡೆ ಅಳತೆ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಯಾಕೆ ಅಂತ ಕೇಳಿದ್ರೆ ನಾವು ಅಳತೆ ಸರಿಯಾಗಿ ಕರೆಕ್ಟಾಗಿದೆ, ಏನಣ್ಣ ಈ ಥರ ಆಗ ಆಗಲ್ಲ, ನಾವು ನಾವು ಕಣ್ಣಾಗ ನೋಡ್ತಾ ಇದ್ದಂಗೆ ನೀವು ಈ ಕಡೆ ಮಾಡಲಿಲ್ಲ ಏನಿಲ್ಲ, ಇವಾಗ ಕರೆಕ್ಟಾಗಿ ಇದೆ. ಸರ್ವೆ ಮಾಡಬೇಕು ಅಂತಂದರೆ ಎಷ್ಟು ವಿಸ್ತೀರ್ಣ ಇದೆ, ಎಷ್ಟು ಆ ಕಡೆ ಈ ಕಡೆ ಈ ಕಡೆ ಎಷ್ಟು ವಿಸ್ತೀರ್ಣ ಇದೆ, ಅವ್ರ ಜಮೀನು ಎಷ್ಟು ಇವ್ರ ಜಮೀನು ಎಷ್ಟು ಗುಡ್ಸ್ಕೊಡ್ಬೇಕು. ಸೆಂಟ್ರಾಗ ನಮ್ಮ ಕೈ ಇಲ್ಲಿಂದ ಒಂದು ಎಪ್ಪತ್ತರಿಂದ ನೂರು ಅಡಿ ಇದೆ. ಏನು ಈ ಇದು ದಾರಿ ಎಪ್ಪತ್ತರಿಂದ ನೂರು ಅಡಿ ಇದೆ. ಕಾಲ್ದಾರಿ ಮಾ ಕಾಲ್ದಾರಿ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಎಂಟು ಎಕರೆ ಎಂಟು ಇದು ಎಂಟು ಅಡಿ ಇದೆ ಕಾಲ್ದಾರಿ. ಈ ಎಪ್ಪತ್ತರಿಂದ ನೂರು ಅಡಿ ಬಿಟ್ಟು ಎಂಟು ಎಕರೆ ಕ ಎಂಟು ಅಡಿ ಸಪ್ರೇಟ್ಗೆ ಇದೆ.
ಆ ಸಪ್ರೇಟ್ಗೆ ಏನಿದೆ ಅದನ್ನು ಕೂಡ ಅವರು ಬೆರೆಸ್ಕೊಂಡು ಒತ್ತುವರಿ ಮಾಡಿಕೊಂಡು ಇದು ಏನೋ ಮಾವಿನ ಗಿಡ ಎಲ್ಲ ಉಣ್ಕೊಂಡವ್ರೆ.
ಒತ್ತುವರಿ ಮಾಡ್ಕೊಂಡು
ಅವಾಗ ಏನಾಯಿತು ಅಂತಂತಂದರೆ ಕೇಳಿದ್ರಕ್ಕ ಆಮಾಗ ಬರಲಿಲ್ಲ. ತಿರ್ಗಾ ಮತ್ತೆ ಅರ್ಜಿ ಕೊಟ್ರಿ. ತಿರ್ಗಾ ತಹಸೀಲ್ದಾರ್ ಹೋದ ತಹಸೀಲ್ದಾರ್ ಅರವಿಂದ್ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸ್ತಾರೆ. ನಮ್ಮ ಮುಂದ್ಗಡೆನೆ ಒಂದು ನಾಲ್ಕೈದು ಸತಿ ಕರೆಸಿ ಇವ್ರದ್ದೇನೋ ಬಗೆಹರಿಸ್ರಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು ಒಪ್ಕೊತಾರೆ, ಮತ್ತು ಬರಲ್ಲ, ನೋಟಿಸು ಇಶ್ಯೂ ಮಾಡಲ್ಲ ಏನಿಲ್ಲ. ದಯವಿಟ್ಟು ಅದರಿಂದ ಏನಂತಂತಂದರೆ ಬನಹಳ್ಳಿ ಗ್ರಾಮಸ್ಥರ್ಕ ಒಬ್ಬ ತ ಈ ತಂದೆ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಮುತ್ತಾತರು ಎಲ್ಲ ಇಲ್ಲೇ ಎಣಗ್ಲಾಕಿರೋದು. ಇವತ್ತು ನಮ್ಮ ಅಣ್ಣನೇ ತೀರೋಗಿದ್ದಾರೆ, ಬೇರೆ ಯಾರು ಇಲ್ಲ. ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣ ಸ್ವಂತ ನಾವೇ ಅದು ಎತ್ಕೊಂಬರೋಕ್ಕಾಗಲಿಲ್ಲ. ಇವತ್ತು ಈ ರಸ್ತೆನ ಎತ್ಕೊಂಬರೋಕ್ಕಾಗಲಿಲ್ಲ. ಬೇರೆ ಯಾರೋ ಖಾಸಗಿ ಅವ್ರ ಜಮೀನಾಗ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಜಮೀನುಗಳಾಗ ಇವತ್ತು ಎತ್ಕೊಂಡು ಬಂಥ ಪರಿಸ್ಥಿತಿ. ನಮ್ಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಅಂತ ಹೇಳ್ತಾರೆ. ಆದರೆ ಈ ಬನಹಳ್ಳಿ ಸ್ಮಶಾನಕ್ಕೆ ಎಪ್ಪತ್ತೈದು ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ಹೋದ್ರೂ ಸ್ಮ ಇದು ಯಾರಿಗೂ ಯಾರಿಗೂ ಸ್ವತಂತ್ರ ಬಂದಿಲ್ಲ, ಸ್ವತಂತ್ರನೇ ಇಲ್ಲ.
ಸ್ವತಂತ್ರನೇ ಇಲ್ಲ.
ಯಾಕಂತಂದರೆ ಆ ಥರ ಬಲಾಢ್ಯರು. ಯಾಕಂತಂದರೆ ಇದಕ್ಕೆ ಮೂಲ ಕಾರಣ ಬಂದು ಬಿ ನಂಜನಗೌಡರು ಮತ್ತು ಸೊನ್ನೇಗೌಡ ಅಂತ, ಪೇಟೆ ಸೊನ್ನೇಗೌಡ, ಪೇಟೆ ನಂಜನಗೌಡ, ಈ ಮೂವರು ಕುತಂತ್ರದಿಂದ ಇವತ್ತು ನಮ್ಗೆ ರಸ್ತೆ ಆಗದಿರೋ ಅವ್ರ ಜಮೀನಲ್ಲಿ ಬೇಕಾಗಿಲ್ಲ ಏನಿಲ್ಲ. ನಮ್ಮ ನಮ್ಮದು ಏನಿದೆ, ನಮ್ಮ ಸ್ಮಶಾನಕ್ಕೆ ಏನಿದೆ ಅದನ್ನು ಬಿಟ್ಟುಕೊಟ್ರೆ ಸಾಕು ನಮಗೆ.
ಮಶಾನಕ್ಕೆ ಸೇರಿದ್ದು ಒತ್ತುವರಿ ಮಾಡ್ಕೊಳ್ಳೋದು.
ದಯವಿಟ್ಟು ಒತ್ತುವರಿ ಯಾಕಂತಂದ್ರೆ ನಮ್ಮ ನಮ್ಮ ಮಾನ್ಯ ತಹಸೀಲ್ದಾರ್ಗೆ ಹೇಳ್ತೀನಿ, ದಯವಿಟ್ಟು ನೀವೇ ಖುದ್ದು ಸ್ಥಳ ಪರಿಶೀಲನೆ ಮಾಡಿ ನಮ್ಗೆ ಏನೋ ಒಂದು ಅನ್ಯಾಯ ಆಗಿದೆಯೋ, ಒಬ್ಬ ದಲಿತರಿಗೆ ಎಣ ಉಣಕ್ಕಾಗಲಿಲ್ಲ ಅಂತಂದರೆ ನೀರು ನೀರು ಅಂತ ಇದಕ್ಕಿಂತ ಇನ್ನು ಸ್ವತಂತ್ರ ಏನು ಇನ್ನೇನು ನೀವು ದಲಿತರಿಗೆ ನ್ಯಾಯ ಕೊಡ್ತೀರಾ?
ನನಗದು
ಬರೀ ದಿನ ದಿನ ಬೆಳಗಾದ್ರೆ ಸಾಕು ದಲಿತರಿಗೆ ನಾವು ನ್ಯಾಯ ಕೊಟ್ಟಿದ್ರಿ, ದಲಿತರಿಗೆ ಇದ ಅಂತ ಹೇಳ್ತಾ ಇದಾರಲ್ಲ. ಒಂದು ಸ್ಮ ಒಂದು ದಲಿತರೇ ಒಂದು ಸ್ಮ ಒಂದು ಎಣ ಎತ್ಕೊಂಬಂದು ಒಂದು ಎಣ ಎತ್ಕೊಂಬರಕ್ಕೆ ಆಗಲಿಲ್ಲ ಅಂತಂತಂದ್ರೆ ಇನ್ನು ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದು ಯಾವ್ದು ಸ್ವತಂತ್ರ ಬಂದಿದೆ ನಮಗೆ?
ಹೇಳಿ ಹೇಳ್ತಾ
ದಯವಿಟ್ಟು ಮಾನ್ಯ ತಹಶೀಲ್ದಾರ್ ಅವರು ಸ್ಥಳ ಪರಿಶೀಲನೆ ಮಾಡಿ ಆರ್ I ಗಮನ ಹರಿಸಿ ನಮ್ಗೆ ಬನಹಳ್ಳಿ ಗ್ರಾಮಸ್ಥರ್ಕ ಇದು ನ್ಯಾಯ ದೊರಕಿಸಿ ದೊರಕಿಸ್ಕೊಡ್ಬೇಕು. ಅದೇ ಥರ ಮಾನ್ಯ ತಹಸೀಲ್ದಾರ್ ಆದಂತಹ ನಮ್ಮ ಸುದರ್ಶನ್ ಯಾದವ್ ಸಾರು ಬಂದು ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಆರ್ ಐ, ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಸಹಾಯಕರು ಎಲ್ಲ ಭೇಟಿ ನೀಡಿ ಖುದ್ದು ಮಾಜರು ಮಾಡಿ ನಮ್ಗೆ ಬನಹಳ್ಳಿ ಗ್ರಾಮಸ್ಥರ್ಕ ನ್ಯಾಯ ದೊರಕಿಸ್ಕೊಡ್ಬೇಕಂತ.
ಅರುಣ್ ಕುಮಾರ್ ಅಂತೇಳಿ ಬನಹಳ್ಳಿ ಗ್ರಾಮದ ಮುಖಂಡಸ್ಥರು. ಮತ್ತು ನಮ್ಮ ಈ ಸ್ಮ ಬನ ಬನಹಳ್ಳಿಯ ಸ್ಮಶಾನ ಇದು. ಈ ಬನಹಳ್ಳಿ ಸ್ಮಶಾನಕ್ಕೆ ಬರಬೇಕಾದ್ರೆ ದಾರಿ ಇಲ್ಲ. ಮತ್ತು ಕೆಲವು ಮುಖಂಡಸ್ಥರು ಬಲಾಢ್ಯರು ಎಲ್ಲ ದಾರಿ ಎಲ್ಲನೂ ಮುಚ್ಕೊಂಬಿಟ್ಟಿದ್ದಾರೆ. ಇದು ಇದು ಒಂದು ಚೈನು ಇದೆ ಅಂತೇಳಿ ಮುಖಂಡಸ್ಥರು ಹೇಳ್ತಾ ಇದ್ದಾರೆ. ಸರ್ವೆಗೆ ತಹಶೀಲ್ದಾರ್ಗೆ ಹಾಕಿದ್ದೀವಿ. ಆರು ತಿಂಗಳಾದ್ರೂ ಅವರು ತಹಶೀಲ್ದಾರರು ಬಂದು ಇದುವರೆಗೂ ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲ. ಈ ಬಲಾಢ್ಯ ವ್ಯಕ್ತಿಗಳೆಲ್ಲನೂ ಅವ್ರನ್ನ ಏನು ಮಾಡಿದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರು ಬರ್ತಾ ಇಲ್ಲ. ಇಲ್ಲಿವರೆಗೂ ಯಾರೂ ಬಂದಿಲ್ಲ. ಇಲ್ಲಿ ಏನಾದರೂ ಯಾರಾದರೂ ಸತ್ತರೆ ಎಲ್ಲನೂ ಭಾಳ ತೊಂದರೆ ಆಗ್ತದೆ. ಇಲ್ಲಿ ಬರಬೇಕಾದ್ರೆ ಜಾಸ್ತಿ ಬಾಧೆ ಬಿದ್ದು ಕಷ್ಟಪಟ್ಟು ಬರಬೇಕು. ದಾರಿ ಅನ್ನೋದಿಲ್ಲ. ಒಂದು ಕಿಲೋಮೀಟ್ರ್ ಇದೆ ಬನಹಳ್ಳಿಗೆ ಸ್ಮಶಾನಕ್ಕೆ. ಆ ಒಂದು ಕಿಲೋಮೀಟ್ರ್ ಇರ್ತಕ್ಕಂಥ ಒಂಕೆ ಏನಿದೆಯೋ ಅದನ್ನೆಲ್ಲನೂ ನೀಟಾಗಿ ಬಲಾಢ್ರೆಲ್ಲನೂ ಮುಚ್ಕೊಂಡ್ಬಿಟ್ಟಿದ್ದಾರೆ. ಇದು ಏನಾದರೂ ಮಾಡಿ ನಮ್ಗೆ ಇದು ಮಾಡಬೇಕು ಅಂತೇಳಿ ತಹಶೀಲ್ದಾರ್ ಇದಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ. ಆದ್ರೂ ಅವರೇನು ಕ್ರಮ ಜರುಗಿಸ್ತಾ ಇಲ್ಲ. ಆರು ತಿಂಗಳಾಗೈತೆ. ಸರ್ವೆ ನಂಬರ್ ಅರವತ್ತೇಳು.
ಎಷ್ಟು ಎಕರೆ ಇದೆ?
ಇದು ಎರಡು ಎಕರೆ ಇದೆ. ಆದ್ರೂ ಅವರು ಬಂದು ನೋಡ್ತಾ ಇಲ್ಲ. ಇಲ್ಲೆಲ್ಲ ಹತ್ತು ಗುಂಟೆ ಜಾಗ ಇದೆ ಅಷ್ಟೇ.
ಈಗ ರಸ್ತೆ ಏನೋ ರಸ್ತೆ ಪ್ರಾಬ್ಲಮ್ ಇದೆಯಾ ತುಂಬ?
ರಸ್ತೆ ಒಂದು ಚೈನ್ ಇದೆ ಅಂತ ಹೇಳಿ ಹೇಳ್ತಾರೆ. ಇದು ಒಂದು ಚೈನ್ ವಂಕೆ ಮತ್ತು ಇದು ಸ್ಮಶಾನಕ್ಕೆ ಅಂತ ಹೇಳಿ ರಸ್ತೆ ಅಂತ ಹೇಳಿ ಇದೆ ಅಂತ ಹೇಳಿ ದೊಡ್ಡವರು ಹೇಳ್ತಾರೆ. ಆದರೆ ಇವರು ಯಾವುದೇ ರೀತಿ ಯಾವುದೇ ಇದಕ್ಕೂ ಏನು ಬಲಾಢ್ಯರು ಬಗ್ತಾ ಇಲ್ಲ, ಕ್ರಮ ಕೈಗೊಳ್ತಾ
ಕ್ರಮ ಕೈಗೊಳ್ತಾ ಇಲ್ಲ ತಹಸೀಲ್ದಾರ್.
ನಾವು ತಹಸೀಲ್ದಾರ್ ನಾವು ತಹಸೀಲ್ದಾರ್ ಹತ್ರ ಮನವಿ ಮಾಡಿರೋದು ನಮ್ಗೆ ರಸ್ತೆ ಬಿಡಿಸ್ಕೊಡಿ, ನಮಗೆ ಸ್ಮಶಾನಕ್ಕೆ ರಸ್ತೆ ಬಿಟ್ಕೊಡಿ ಸರ್ ಅಂತ ನಾವು ಮಾಡಿರೋದು.
ಇಲ್ಲ. ತಹಸೀಲ್ದಾರರು ಇಲ್ಲಿಗೆ ಬಂದು ಏನು ಹಾಂ
ಅವು ಮಾಡ್ತೀರಿ ಬಂದು ಸರ್ವೆ ಮಾಡ್ತೀರಿ ಅಂತ ಹೇಳಿದ್ದಾರೆ. ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ರ ಈ ಕಾಲುವೆ ಇದೆ, ಕಾಲುವೆನೇ ರಸ್ತೆ ಅಂತ ನೋಡಿಸ್ತಾ ಇದ್ದಾರೆ ನಮಗೆ. ಆ ಕಾಲುವೆಲೆಲ್ಲ ಗಿಡ ಎಲ್ಲ ಮಾಡ್ಕೊಂಡು ಬೆಳ್ಕೊಂಡಿದೆ ನಮ್ಮದು. ಈಗ ಏನು ಮಾಡ್ಬೇಕಂತ ನಾವು ಬರ್ಬೇಕಾದ್ರೆ ಏನು ಯಾವ ದಾರಿಯಲ್ಲಿ ಬರ್ಬೇಕಾದ್ರೆ ಜಮೀನವ್ರು ಪಕ್ಕದವ್ರು ದಾರಿ ಬಿಡಲ್ಲ, ಸ್ಮಶಾನ ನಮ್ಮದ್ರಲ್ಲಿ ಹೆಂಗೆ ಎತ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ.
ಬರೋಕ್ಕೂ ಆಗಲ್ಲ.
ನಾವು ಎಲ್ಲಿ ಬರ್ಬೇಕಂತ ನೀವೇ ಕೇಳಿ ಸರ್.
ಹ್ಞೂ.
ತಹಸೀಲ್ದಾರರು ಈ ಕೂಡಲೇ ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿ ಇದನ್ನು ಸರ್ವೆ ಮಾಡಿ ಕೊಡಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ ಅಷ್ಟೇ. ಇಲ್ಲ ಅಂದರೆ ಉಗ್ರ ರೂಪದ ಹೋರಾಟ ಇರ್ತದೆ ಬನಹಳ್ಳಿ ಗ್ರಾಮಸ್ಥರ ಕಡೆ ನಿನ್ಕ.
ಇದು ಗ್ರಾಮದ್ದು, ನಾವೇ ನಮ್ಮ ಸ್ವಂತ ಕೇಳ್ಕಂತಿಲ್ಲ, ಗ್ರಾಮದ್ದು ಇದು.
ಓಕೆ.
ಬಾನಿಪೇಲೇನಪ್ಪ ಶ್ರೀನಿವಾಸಪ್ಪ.
ಹಾಂ, ಹೇಳಿ, ಏನ ಸಮಸ್ಯೆ? ಹಾಂ, ಹೇಳ್ರಿ ಏನ.
ಇದು ದಾರಿ ಓಡಾಡಕ ಗಿಡಾಡಕ ಜಾಸ್ತಿ ಬಾಧೆ ಆಗೈತೆ. ಹೆಣ ಎತ್ಕೊಂಡು ಹೋಗ್ಬೇಕಾದ್ರೂ ಆಗಲ್ಲ, ತೊಂದರೆನೆ.
ಹೆಣ ಎತ್ಕೊಂಡು ಯಾರಿಗೂ ತೊಂದರೆ, ಎಲ್ಲರಿಗೂ ತೊಂದರೆ.
ಇವಾಗೇನೋ ಜೋಶಿಪ್ ಹೋಗೈತೆ, ಹಂಗ ಚೆನ್ನಾಗೈತೆ ಇವಾಗ.
ಇವಾಗ ಇನ್ನ ಎಲ್ಲಿ ಹೋಗಿ ನಿನ್ನ ಜೆ ಸಿ ಬಿ ಏನ್ ಮಾಡಿದ್ವಿ?
ಅಲ್ಲೇ ಇದೆ, ಅಲ್ಲೇ ಇದೆ, ನಿಂತ್ಕೊಂಡಿದ್ದೆ.
ಹೋಗಿ
ಅದಕ್ಕೆ ಸಮಯ ಅನುಕೂಲ ಮಾಡಬೇಕು.
ಹೋಗಿಲ್ಲ, ಏನೂ ಇಲ್ಲ. ಇಲ್ಲಿ ಮಾಡೋಕ್ಕಾಗಲ್ಲ ನೋಡ, ಹೆಂಗ್ ಹೋಗೋದು?
ಈಗ ಯಾರನ್ನ ಸುತ್ತಾದ್ರೆ ಎತ್ಕೊಳ್ಳೋಕೆ ದಾರಿ ಹಿಂಗೇನಾ?
ಇದೆ ಇದೆ ಇದೇ ದಾರಿ, ಇದೇ ದಾರಿ ಹಿಂಗೆ ಹೋಗ್ಬೇಕು.
ಇದೆ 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 ಇದೇ ದಾರಿ. ಊರಾಗನೆಲ್ಲಾನು ಇಲ್ಲೇ, ಕೈವಾರದವರು ಇಲ್ಲೇ ಬರೋದು, ಕೈವಾರದಲ್ಲಿ ಇಲ್ಲೇ ಬರೋದು, ಇಲ್ಲೇ ಬರಬೇಕು.
ಊರಾಗನವರೆಲ್ಲ ಬರೋದು ಇದೇ ದಾರಿ. ಕೈವಾರದವ್ರು ಬರ್ಬೇಕಾದ್ರೆ ಇಲ್ಲೇ ಬರ್ಬೇಕಾದ್ರೆ.
ಅದಕ್ಕೆ
ಇದು ಚಿಕ್ಕನ್ ಬಿಡು, ಚಿಕ್ಕೋಲಿ ಬಿಡಿ ಇದೆಲ್ಲ.
ಹ್ಞೂ ಏನೋ ಇದು ಪ್ರಾಬ್ಲಮ್ ಆಗೈತೆ, ಏನೋ ಸರಿ ಮಾಡಿ.
ಇದು ಅರ್ಧ ಎಕರೆ ಇರೋ ಚಿಕ್ಕೋಲಿ ಬಿಡು.
ಓಕೆ, ಏನು ನಿಮ್ಮ ಹೆಸರು?
ಶ್ರೀನಿವಾಸಪ್ಪ.
ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.